Hi hello ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಚಾರುಗೆ, ನಾವು ಇನ್ನೊಂದು ವಿಷಯನ ಸೀರಿಯಸ್ ಆಗಿ ತಗೋಬೇಕಾಗಿದೆ ಚಾರು ಮೇಡಮ್. ಆ ಸೆಕ್ಷನ್ಗೆ ನೀವು ಲ್ಯಾಪ್ಟಾಪ್ ಮುಟ್ಟಿರೋದರ ಬಗ್ಗೆ ಡೌಟ್ ಬಂದಿದೆ, ಅವನ ಕಣ್ಣು ಈಗ ನಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾನೆ. ಆಗ ಚಾರು, ಕಣ್ಣು ಬಿದ್ದರೆ ಏನಾಯಿತು ರಾಮಾಚಾರಿ, ಅವನ ದೃಷ್ಟಿನ ಬೇರೆ ಕಡೆಗೆ ಹೋಗೋ ಹಾಗೆ ಮಾಡೋಣ ಬಿಡು, ಇವಾಗ ಮಾಡಿರೋದು ಅದನ್ನೇ ಅಲ್ವಾ, ಅವನ ಕುಡುಕ್ ಮಗನೇ ಮಾಡಿದ್ದಾನೆ ಅಂತ ಹೇಳಿದ್ದೀನಿ. ಇನ್ನು ಅವನು ಅವನು ಅವನ ಮಗನೂ ಕಿತ್ತಾಡಲಿ, ಅವನು ಅಲ್ಲಿ ಚೇತರಿಸಿಕೊಳ್ಳುವಷ್ಟರಲ್ಲಿ ಮುಂದಿನ ಅಸ್ತ್ರವನ್ನು ರೆಡಿ ಮಾಡಿದರೆ ಆಯಿತು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ರೆಡಿ ಮಾಡಿ, ಆದರೆ ಮೇಡಮ್ ಅವರು ಮಾತಾಡ್ತಾ ಮಾತಾಡ್ತಾ ತಿನ್ನೋದನ್ನೇ ಮರೆತುಬಿಟ್ರು ಅಂತ ಹೇಳಿ ಚಾರುಗೆ ಹಣ್ಣನ್ನು ತಿನ್ನಿಸ್ತಾನೆ. ಆಗ ಚಾರು ರಾಮಾಚಾರಿಗೆ, ನೀನು ಹಣ್ಣು ತಿನ್ನು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನನಗೆ ಯಾಕೆ ಅಂತ ಕೇಳ್ತಾನೆ. ಆಗ ಚಾರು, ನನಗೂ ಮತ್ತು ನನ್ನ ಮಗುಗೂ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ನನ್ನ ಗಂಡನಿಗೆ ಎನರ್ಜಿ ಬೇಕಲ್ವಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ನನಗೂ ಎನರ್ಜಿ ಬೇಕು, ನನಗೂ ತಿನ್ನಿಸಿ ಅಂತ ಹೇಳ್ತಾನೆ. ಆಗ ಇಬ್ಬರು ಒಬ್ರಿಗೊಬ್ರು ತಿನ್ನಿಸುತ್ತಾ ಮಾತಾಡ್ತಾ ಸಂತೋಷವಾಗಿರ್ತಾರೆ. ಇತ್ತ ಮನೆಯಲ್ಲಿ ವಿವೇಕ್ ಕುಡಿತಾ ಕೂತಿರ್ತಾನೆ. ಆಗ ಸೆಕ್ಷನ್ ಅಲ್ಲಿಗೆ ಬಂದು ಅವನ ಹತ್ತಿರ ಕೂತು, ನಾನು ನಿನಗೊಂದು ಮಾತು ಕೇಳ, ನೀನೇನಾದರೂ ನನ್ನ ಲ್ಯಾಪ್ಟಾಪ್ ತೊಗೊಂಡಿದ್ದೀಯಾ ಅಂತ ಕೇಳ್ತಾನೆ. ಆಗ ವಿವೇಕ್, ಡ್ಯಾಡ್ ನಾನು ನಿನ್ನ ಲ್ಯಾಪ್ಟಾಪ್ನ ಟಚ್ ಮಾಡಿಯೇ ಎಷ್ಟು ದಿವಸ ಆಯಿತು, ನಿನ್ನ ಲ್ಯಾಪ್ಟಾಪ್ನ ಯಾಕೆ ತಗೊಳ್ಳಿ, ಇತ್ತೀಚೆಗೆ ನಾನು ನನ್ನ ಚಾರು ಡಾರ್ಲಿಂಗ್ನ ಫೋಟೋ ಬಿಟ್ಟರೆ ಬೇರೆ ಬೇರೆ ಯಾವುದನ್ನು ನೋಡ್ತಾನೆ ಇಲ್ಲ ಅಂತ ಇಲ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ವಿವೇಕ್ ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಅದನ್ನು ನೀನು ಮಾ ಅದನ್ನು ನೀನು ಮಾಡಿದ್ಯಾ ಇಲ್ವಾ ಅಂತ ಕರೆಕ್ಟಾಗಿ ಹೇಳು, ನನ್ನ ಲ್ಯಾಪ್ಟಾಪ್ ನೀನು ತೊಗೊಂಡಿದ್ಯಾ ಇಲ್ವಾ ಅಷ್ಟೇ ಅಂತ ಕೇಳ್ತಾನೆ. ಆಗ ವಿವೇಕ್, ನಾನು ತೊಗೊಂಡಿಲ್ಲ ಡ್ಯಾಡ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಅಲ್ಲ ನೀನು ಡ್ರಿಂಕ್ಸ್ ಮಾಡಿ ಟೈಟ್ ಆಗಿರುವಾಗ ಏನಾದರೂ ನನ್ನ ಲ್ಯಾಪ್ಟಾಪ್ ತೊಗೊಂಡಿದ್ಯಾ ಅಂತ ಕೇ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ವಿವೇಕ್, ಡ್ಯಾಡ್ ನಾನೇನು ಇವತ್ತು ನಿನ್ನೆಯಿಂದ ಡ್ರಿಂಕ್ಸ್ ಮಾಡ್ತಾ ಇದ್ದೀನಾ, ಗೊತ್ತಿಲ್ಲದೆ ನಿನ್ನ ಲ್ಯಾಪ್ಟಾಪ್ ನಾನ್ಯಾಕೆ ಮುಟ್ಲಿ, ಯಾಕೆ ಈಗ ಏನಾಗಿದೆ ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಚಾರುಗೆ ನಾನು ಫೋನ್ ಮಾಡಿದ್ದೆ ಅಂತ ಹೇಳ್ತಾನೆ. ಆಗ ವಿವೇಕ್, ಹೌದಾ, ಚಾರು ನನಗೆ ಕಾಲೇ ಮಾಡಿಲ್ಲ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ನಾನೇ ಅವಳಿಗೆ ಫೋನ್ ಮಾಡಿ ನೀನು ನನ್ನ ಲ್ಯಾಪ್ಟಾಪ್ ಚೆಕ್ ಮಾಡಿದ್ಯಾ ಅಂತ ಕೇಳಿದೆ, ಅದಕ್ಕೆ ಅವಳು ನಾನ್ಯಾಕೆ ನಿಮ್ಮ ಲ್ಯಾಪ್ಟಾಪ್ನ ಚೆಕ್ ಮಾಡಲಿ ಅಂತ ಹೇಳಿದ್ಲು ಅಂತ ಹೇಳ್ತಾನೆ. ಆಗ ವಿವೇಕ್, ಅವಳು ಸರಿಯಾಗಿ ಹೇಳಿದ್ದಾಳೆ ಅಲ್ವಾ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಅವತ್ತು ನೀವಿಬ್ಬರು ಅದೇನೋ ಲವ್ ಗೇಮ್ ಅಂತ ಆಡ್ತಿದ್ದೀರಲ್ಲ, ಆವಾಗ ಚಾರು ನನ್ನ ರೂಮಲ್ಲಿದ್ಲು, ಆ ಲ್ಯಾಪ್ಟಾಪ್ ಓಪನ್ ಇತ್ತು, ಅದಕ್ಕೆ ನಾನು ಕೇಳಿದ್ದಕ್ಕೆ ನಾನೇನು ತೆಗ್ದಿಲ್ಲ, ಆದರೆ ವಿವೇಕ್ಗೆ ಒಮ್ಮೆ ಕೇಳಿ ನೋಡಿ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಆಗ ವಿವೇಕ್, ಡ್ಯಾಡ್ ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಏನು ಸ್ವಲ್ಪ ತಪ್ಪಾಗಿದೆ ಅಂತ ಅಂದ್ಕೊಂಡೆ, ಆದರೆ ಎಲ್ಲನೂ ತಪ್ಪಾಗಿದೆ ಅಂತ ಅನಿಸ್ತಾ ಇದೆ, ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ವಿವೇಕ್ ಅಂತ ಹೇಳ್ತಾನೆ. ಆಗ ವಿವೇಕ್, ಏನು ಡ್ಯಾಡ್ ನಿಮ್ಗೆ ಯಾಕೆ ಹಾಗೆ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಚಾರು ಚಾರು ನಿನ್ನನ್ನು ಶಾದಿ ಆಗೋಕ್ಕೆ ಅಷ್ಟು ಬೇಗ ಒಪ್ಕೊಳ್ತಾಳೆ ಅಂತ ನನಗೆ ಅನಿಸ್ಲಿಲ್ಲ, ಆದರೆ ಅವಳು ನಿನ್ನನ್ನು ಶಾದಿಯ ಶಾದಿಯಾಗೋಕ್ಕೆ ಈಸಿಯಾಗಿ ಒಪ್ಕೊಂಡ್ಲು, ಏನೋ ತಪ್ಪು ನಡೀತಿದೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ವಿವೇಕ್, ಹಾಗೆಲ್ಲ ಏನೂ ಇರಲ್ಲ ಡ್ಯಾಡ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಏನೂ ಇಲ್ದಿದ್ರೆ ಒಳ್ಳೇದೇ ಅಂತ ಹೇಳ್ತಾನೆ.
ಆಗ ವಿವೇಕ್, ಡ್ಯಾಡ್ ಆದರೂ ನನಗೂ ಲೈಟಾಗಿ ಡೌಟ್ ಇದೆ. ಚಾರುನ ನಾನು ಪ್ರೀತಿಯಿಂದ ಮೀಟ್ ಮಾಡೋಣ ಅಂತ ಹೇಳಿದ್ರೆ ಬರ್ತೀನಿ ಅಂತ ಹೇಳಿ ಬರಲ್ಲ, ಅಲ್ಲಿ ಬಾ ಅಂದರೆ ಇಲ್ಲಿ ಬಾ ಬಂದಿದ್ದೀನಿ ಅಂತ ಹೇಳಿ ನನ್ನೇ ಕನ್ಫ್ಯೂಸ್ ಮಾಡ್ತಾಳೆ. ಹೀಗಾಗಿ ಅವಳ ಮೇಲೆ ನನಗೂ ಡೌಟ್ ಇದೆ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಹಾಗಾದರೆ ಅವಳು ನಿಜವಾಗಿಯೂ ನಿನ್ನನ್ನು ಮದುವೆ ಆಗೋಕ್ಕೆ ಒಪ್ಪಲಿಲ್ವಾ ಅಂತ ಕೇಳ್ತಾನೆ. ಆಗ ವಿವೇಕ್, ಹೌದು ಡ್ಯಾಡ್, ಈಗ ನೀವೇನಾದರೂ ಮಾಡಿ ಅವಳು ನನ್ನನ್ನು ಮದುವೆ ಆಗೋಕ್ಕೆ ಒಪ್ಪಿಸ್ ಒಪ್ಕೋಬೇಕು, ಆ ಥರ ಏನಾದರೂ ಮಾಡಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಆದರೆ ಅವಳು ನಿನ್ನನ್ನು ಶಾದಿ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳಿದಳಲ್ಲ ಅಂತ ಹೇಳ್ತಾನೆ. ಆಗ ವಿವೇಕ್, ನನಗೆ ಇನ್ನೂ ಒಂದು ವಾರದಲ್ಲಿ ಶಾದಿ ಆಗಬೇಕು ಡ್ಯಾಡ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಒಂದು ವಾರದಲ್ಲಿ ನೀನು ಸೀರಿಯಸ್ ಆಗಿ ಹೇಳ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ Vivek, yes dad yes dad, Charu ನನ್ನ ಮನಸಾರೆ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ರೆ ಎಸ್ ಅಂತಾಳೆ, ಇದರಲ್ಲಿ ಡ್ರಾಮಾ ಏನಾದರೂ ಇದ್ದರೆ ಬೇಡ ಅಂತಾಳೆ. ಐಡಿಯಾ ಚೆನ್ನಾಗಿದೆ ಅಲ್ವಾ ಡ್ಯಾಡ್ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ನೀನು ಹೇಳೋದು ಸರಿ, ಗುಡ್ ಐಡಿಯಾ ಅಂತ ಹೇಳ್ತಾನೆ. ಇತ್ತ ಮುರಾರಿ ರುಕುಗೆ ಊಟ ತಂದು ಅವಳ ಬಾಯಿಗೆ ತುರುಕಿದ ಬಟ್ಟೆಯನ್ನು ಬಿಚ್ಚಿದಾಗ ರುಕು ನನಗೆ ಯಾಕೆ ಇಷ್ಟು ರುಕು ನನಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಿದ್ದೀರಿ, ಒಮ್ಮೆ ನನ್ನನ್ನು ಒಮ್ಮೆಲೆ ಸಾಯಿಸಿಬಿಡ್ರಿ ಅಂತ ಹೇಳ್ತಾಳೆ. ಆಗ ಮುರಾರಿ, ಸಾಯಿಸೋದಲ್ಲ ನಮ್ಮ ಕೆಲಸ ಅಲ್ಲ, ಅದು ನಿಮ್ಮ ಕೆಲಸ ಅಂತ ಹೇಳ್ತಾನೆ. ಆಗ ರುಕು, ಮುರಾರಿ ಬೇಗ ನನ್ನನ್ನು ಇಲ್ಲಿಂದ ಬಿಟ್ಬಿಡು, ನೀನು ಏನು ಕೇಳಿದ್ರೂ ಕೊಡ್ತೀನಿ, ನೀನು ಏನು ಹೇಳಿದ್ರು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಮುರಾರಿ, ನಾನು ಏನು ಹೇಳಿದ್ರು ಮಾಡ್ತೀಯಾ, ನಾವು ಹಾಕೋ ಅನ್ನನ ತಿಂದು ಸುಮ್ಮನೆ ಬಿದ್ಕೊಂಡಿರು ಅಷ್ಟೇ ಅಂತ ಹೇಳ್ತಾನೆ. ಆಗ ರುಕು, ಮುರಾರಿ ನಾನು ನಿನಗೆ ಎಷ್ಟು ದುಡ್ಡು ಬೇಕಾದರೂ ಕೊಡ್ತೀನಿ, ನನ್ನ ನಂಬು ಮುರಾರಿ ಅಂತ ಹೇಳ್ತಾಳೆ. ಆಗ ಮುರಾರಿ, ನಿನ್ನನ್ನು ನಂಬಿದ್ದಕ್ಕೆ ತಾನೇ ಪಾಪ ನಮ್ಮ ಕೃಷ್ಣನ ಕತೆ ಹೀಗಾಗಿದ್ದು, ಒಳ್ಳೆ ಹೀರೋ ಥರ ಇದ್ದ, ನಿನ್ನ ಜೊತೆ ಹೋಗಿ ಬೀದಿ ಹೆಣ ಆಗ್ಬಿಟ್ಟ ಅಂತ ಹೇಳ್ತಾನೆ. ಆಗ ರುಕ್ಕು, ಹಾಗಾದರೆ ಮೊದಲೇ ನಿನಗೆ ಎಲ್ಲ ಗೊತ್ತಿತ್ತು, ಹಾಗಾದರೆ ಈ ದೆವ್ವ ಅಂತ ನಾ ದೆವ್ವ ಅಂತ ಅನ್ನುವಷ್ಟರಲ್ಲಿ ಮುರಾರಿ ದೆವ್ವ ದೆವ್ವದ ಫೋನ್ ಅಂತ ಎಲ್ಲ ನಾನು ಮಾಡಿದ ನಾಟಕ ಅಂತ ಹೇಳ್ತಾನೆ. ಆಗ ರುಕ್ಕು, ಹಾಗಾದರೆ ನೀನು ಒಂದು ಬಂದು ನನ್ನನ್ನು ಹೊಡೆದಿದ್ದು ಇಷ್ಟೆಲ್ಲ ಆಗಿದ್ದು ಹೇಗೆ ಅಂತ ಕೇಳ್ತಾಳೆ. ಆಗ ಮುರಾರಿ, ಅದು ನನ್ನ ಸೇಡು, ನನ್ನ ಪ್ಲ್ಯಾನ್ ಅಂತ ಹೇಳ್ತಾನೆ. ಆಗ ರುಕ್ಕು, ಮುಂದಕ್ಕೆ ಏನು ಮಾಡಬೇಕು ಅಂತಿದ್ದೀರಾ ಅಂತ ಕೇಳ್ತಾಳೆ. ಆಗ ಮುರಾರಿ, ಕಾದ್ ನೋಡು ಅಂತ ಹೇಳ್ತಾನೆ. ಆಗ ರುಕ್ಕು, ಮುರಾರಿ ನಾನೊಬ್ಬಳೇ ತಪ್ಪು ಮಾಡಿದ್ದ, ನನ್ನ ಜೊತೆ ಸೇರಿಕೊಂಡು ಎಷ್ಟು ಜನ ತಪ್ಪು ಮಾಡಿದ್ರು, ಅವ್ರಿಗೆ ಯಾರಿಗೂ ಶಿಕ್ಷೆ ಇಲ್ವಾ, ನನ್ನನ್ನು ಮಾತ್ರ ಕರ್ಕೊಂಡು ಬಂದು ಕಟ್ಟಿ ಹಾಕಿದ್ದೀರಾ ಅಂತ ಹೇಳ್ತಾಳೆ. ಆಗ ಮುರಾರಿ, ಇಲ್ಲ ಅಂತ ಯಾರು ಹೇಳಿದ್ರು, ಅವರಿಗೆ ಬೇರೆ ಥರನೇ ಶಿಕ್ಷೆ ರೆಡಿ ಆಗ್ತಿದೆ, ಅದಕ್ಕೆ ಅಲ್ವಾ ನಮ್ಮ ರಾಮಾಚಾರಿ ಚಾರು ಹೊತ್ತಿಗೆ ಹೋಗಿ ಬರ್ತಾ ಇರೋದು, ಆದಷ್ಟು ಬೇಗ ಫೈನಲ್ ಶಿಕ್ಷೆ ಕೊಡ್ತಾರೆ, ಸರಿ ಬೇಗ ಊಟ ಮಾಡು ಊಟ ಮಾಡಿಬಿಡು, ಲೇಟಾದರೆ ಊಟ ವಾಪಸ್ ತೊಗೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ರುಕ್ಕು, ಬೇಡ ನನಗೆ ಊಟ ಬೇಕು, ಕೈಯಲ್ಲಿದ್ದ ತಟ್ಟೆ ಹಗ್ಗ ಕೈಯ ಬಿಚ್ಚು, ಊಟದ ತಟ್ಟೆಯನ್ನು ಅವಳ ಕೈಗೆ ಕೊಡ್ತಾನೆ. ಆಗ ರುಕ್ಕು ಎಂದೂ ಊಟನೇ ಕಂಡಿಲ್ವಲ್ಲಂತೆ ಅವಸರವಾಗಿ ಊಟ ಮಾಡ್ತಾಳೆ. ಆಗ ಮುರಾರಿ, ಒಳ್ಳೆಯ ನಾಯಿ ಥರ ತಿಂತಾ ಇದೆಯಾ, ನಿನಗೆ ಇದೆಲ್ಲ ಬೇ ಆಗಬೇಕಾಗಿರೋದೇ, ನಿಧಾನವಾಗಿ ತಿನ್ನು, ಗಂಟಲು ಏನಾದರೂ ಸಿಕ್ಕಾಕೊಂಡ್ರೆ ಪಾಪ ಸತ್ತೋಗ್ಬಿಡ್ತೀಯ ಅಂತ ಹೇಳಿ ಕುಡಿಯಲು ನೀರು ಕೊಡ್ತಾನೆ.
ಅವಳು ಊಟ ಆದಮೇಲೆ ಕೂಡಲೇ ಅವಳು ಎಷ್ಟೇ ಬೇಡಿಕೊಂಡ್ರೂ ಬಿಡದೆ ಅವಳ ಕೈಯನ್ನು ಮತ್ತೆ ಹಗ್ಗದಿಂದ ಕಟ್ಟಿ ಹಾಕಿ, ನೀನು ಇನ್ನೂ ಬಹಳ ನೋಡೋದಿದೆ ಪಾಪ, ಇಷ್ಟೆಲ್ಲ ಕೆಲಸ ಮಾಡಿದ ಮಾಡಿದ್ಯಾ, ಅದಕ್ಕೆಲ್ಲ ಪ್ರತಿಫಲ ಅನುಭವಿಸಲೇಬೇಕು ಅಲ್ವಾ? ಮಾನ್ಯತನ ಜೈಲಿಂದ ಕರ್ಕೊಂಡು ಬಂದಿದ್ಯಾ, ಅಲ್ಲಿಂದನೇ ಎಲ್ಲ ಎಡವಟ್ಟು ಶುರು ಆಗಿದ್ದು. ಮಾನ್ಯತಾ ತನ್ನ ಪಾಡಿಗೆ ತಾನು ಜೈಲಿನಲ್ಲಿದ್ಲು, ಪಾಪ ನಮ್ಮ ಕೃಷ್ಣ ತನ್ನ ಪಾಡಿಗೆ ತಾನು ನೆಮ್ಮದಿಯಾಗಿ ಇದ್ದ. ನಿಮ್ಮ ಮೂವರ ಸಂಗಮ ಆಗ ಆಗಿದ್ರಿಂದ ಪಾಪ ಆಗಬಾರ್ದೆಲ್ಲ ಆಗೋಯ್ತು. ಆ ಮಾನ್ಯತಾ ತನ್ನ ಗಂಡನೇ ಜೈಲಿಗೆ ಕಳಿಸಿದ್ಲು, ನೀನು ನಿನ್ನ ಗಂಡನೇ ಪರಲೋಕಕ್ಕೆ ಕಳಿಸ್ಬಿಟ್ಟೆ. ಈಗ ನೋಡು ಕಟ್ಟಿ ಹಾಕೋ ನಾಯಿ ಥರ ಅನ್ನ ತಿಂದೆ ಅಂತ ಹೇಳ್ತಾನೆ. ಆಗ ರುಕ್ಕು, ಪ್ಲೀಸ್ ನನ್ನ ಬಿಟ್ಟು ಬಿಡು ಮುರಾರಿ, ನನ್ನ ಮೇಲೆ ಕರುಣೆ ತೋರಿಸು ಅಂತ ಹೇಳ್ತಾಳೆ. ಆಗ ಮುರಾರಿ, ನೀನು ಒಳ್ಳೆಯವಳು ಆಗಿದ್ರೆ ಖಂಡಿತ ನಿನ್ನ ಮೇಲೆ ಕರುಣೆ ತೋರಿಸ್ತಾ ಇದ್ದೆ, ನನ್ನ ಜೀವ ಕೊಟ್ಟಾದರೂ ನಿನ್ನ ಕಾಪಾಡ್ತಾ ಇದ್ದೆ. ಆದರೆ ಈಗ ನಾನು ಕರುಣೆ ತೋರಿಸುವಷ್ಟು ಒಳ್ಳೆಯವಳು, ಅಯ್ಯೋ ಪಾಪ ಅನ್ನುವಷ್ಟು ಅಮಾಯಕನೂ ಅಲ್ಲ ಅಂತ ಹೇಳ್ತಾನೆ. ಆಗ ರುಕ್ಕು, ಆದರೆ ಈಗ ನನ್ನ ಕತೆ ಅಂತ ಕೇಳ್ತಾಳೆ. ಆಗ ಮುರಾರಿ, ಊಟ ಆಯಿತು ಇಲ್ವಾ, ಹೊಟ್ಟೆ ತುಂಬು ತುಂಬು ತುಂಬ್ತು ಅಲ್ವಾ, ಈಗ ನೀನು ಬಾಯಿ ಮುಚ್ಕೊಂಡು ಕೂತ್ಕೋಬೇಕು ಅಷ್ಟೇ ಅಂತ ಹೇಳಿ ಮತ್ತೆ ಅವಳ ಬಾಯಿಗೆ ಬಟ್ಟೆ ತುರುಕಿ ಅಲ್ಲಿಂದ ಹೋಗ್ತಾನೆ. ಇತ್ತ ಮಾನ್ಯತನ ಮನೆಗೆ ಸೆಕ್ಷನ್ ಮತ್ತು ವಿವೇಕ್ ಫಲ ತಾಂಬೂಲ ಸಮೇತವಾಗಿ ಬರುತ್ತಿದ್ದನ್ನು ನೋಡಿ ಜೆ ಕೆ ಮಾನ್ಯತಾ ಮುಂದೆ ನಿಮ್ಮ ಬೀಗರು ಫಲ ತಾಂಬೂಲ ಸಮೇತವಾಗಿ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವರೆಲ್ಲ ಒಳಗಡೆ ಬಂದು ಸೆಕ್ಷನ್ ನಮ್ಮ ಸೆಕ್ಷನ್ ನಮಸ್ತೆ ಬೀಗರ್ಜಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ನಮಸ್ತೆ ಸೆಕ್ಷನ್, ಏನು ಹೇಳ್ದೆ ಫಲ ತಾಂಬೂಲ ಸಮೇತವಾಗಿ ಬಂದ್ಬಿಟ್ಟಿದ್ರಲ್ಲ ಅಂತ ಕೇಳ್ತಾಳೆ. ಆಗ ಸೆಕ್ಷನ್, ಇನ್ನೊಂದು ವಾರದಲ್ಲಿ ನನ್ನ ಏಕೈಕ ಮಗನ ಶಾದಿ ಇದೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಮಾನ್ಯತಾ ಗಾಬರಿಯಾಗಿ ಯಾರ ಜೊತೆ ಅಂತ ಕೇಳ್ತಾಳೆ. ಅದಕ್ಕೆ ಸೆಕ್ಷನ್, ಇನ್ಯಾರ ಜೊತೆ, ನಿಮ್ಮ ಒಬ್ಬಳೇ ಮಗಳು ಚಾರುಲತಾ ಜೊತೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಇದೇನಿದು ಇದ್ದಕ್ಕಿದ್ದಾಗೆ ಬಂದು ಒಂದು ವಾರದಲ್ಲಿ ಮದುವೆ ಅಂತ ಹೇಳ್ತಾ ಇದ್ದೀರಲ್ಲ ಯಾಕೆ ಅಂತ ಕೇಳ್ತಾಳೆ. ಅದಕ್ಕೆ ಸೆಕ್ಷನ್, ಯಾಕೆ ಅಂದರೆ ನನ್ನ ಬೇಟಾಗೆ ನಿಮ್ಮ ಬೇಟಿ ಬೇಟಿನ ಬಿಟ್ಟು ಇರೋಕ್ಕಾಗ ಆಗ್ತಾ ಇಲ್ಲ, ಹಾಗೆ ಅವನಿಗೆ ನಿಮ್ಮ ಬೇಟಿ ಮೇಲೆ ತುಂಬ ಪ್ಯಾರ್ ಆಗಿದೆ ಅದಕ್ಕೆ ಅಂತ ಹೇಳ್ತಾನೆ. ಆಗ ವಿವೇಕ್, ಹೌದು ಆಂಟಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಅದೆಲ್ಲ ಸರಿ, ನನ್ನ ಬೇಬಿ ಚಾರು ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ, ಮಗುನ ಹೆತ್ತು ಅಲ್ಲಿ ಕೊಟ್ಟು ಬಂದರೆ ಎಲ್ರಿಗೂ ಒಳ್ಳೆಯದಲ್ವಾ, ಹಾಗೆ ಅಲ್ವಾ ನಾವು ಮಾತಾಡ್ಕೊಂಡಿದ್ದು ಅಂತ ಹೇಳ್ತಾಳೆ. ಆಗ ಸೆಕ್ಷನ್, ಮಗು ಅದರ ಪಾಡಿಗೆ ಹೊಟ್ಟೆಲಿ ಇರಲಿ ಅಂತ ಹೇಳ್ತಾನೆ. ಆಗ ವಿವೇಕ್, ಸರಿ ಆಂಟಿ, ನಮ್ಮ ಡ್ಯಾಡ್ ಹೇಳ್ತಾ ಇರೋದು ಸರಿನೇ, ಆಲ್ರೆಡಿ ಚಾರು ನನ್ನ ಹಾಟಿಗೆ ಬಂದಾಯಿತು, ಚಾರು ಈಗ ನನ್ನ ಪ್ರಾಪರ್ಟಿ, ಮಗು ಬೇಕು ಅಂದರೆ ಇರಲಿ, ಚಾರು ಜೊತೆ ಮಗುನೂ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿ ಜೆ ಕೆ ನೀವು ಬಹಳ ಗ್ರೇಟ್ ಅಂತ ವಿವೇಕನಿಗೆ ವ್ಯಂಗ್ಯದಿಂದ ಹೇಳ್ತಾನೆ. ಆಗ ಮಾನ್ಯತಾ, ಅದು ಹಾಗಲ್ಲ ಹೇಳಿ ಅಂದರೆ ಆ ರಾಮಾಚಾರಿ ಮಗು ನಮಗ್ಯಾಕೆ, ಅದನ್ನು ಹೆತ್ತು ಅದಕ್ಕೆ ಎಳ್ಳು ನೀರು ಬಿಟ್ಟು ಬಂದುಬಿಡ್ಲಿ ಅಲ್ವಾ ಅಂತ ಹೇಳ್ತಾಳೆ. ಆಗ ವಿವೇಕ್, ನೋ ಆಂಟಿ, ನನಗೆ ತುಂಬ ದಿನ ವೇಟ್ ಮಾಡೋಕ್ಕೆ ಆಗಲ್ಲ, ಆದಷ್ಟು ಬೇಗ ಶಾದಿ ಆಗಬೇಕು ಡ್ಯಾಡ್, ನೀವು ಸುಮ್ಮನೆ ಕೂತಿದ್ದೀರಲ್ಲ ಹೇಳಿ ಆಂಟಿಗೆ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ನೋಡಿ ಮಾನ್ಯತಾಜಿ, ಇವನು ಹುಟ್ಟಿನಿಂದ ಹಾಗೇನೆ, ಏನಾದರೂ ಬೇಕು ಅಂದರೆ ಅರ್ಜೆಂಟಾಗಿ ಕೊಡಿಸ್ಬೇಕು, ಇಲ್ಲಾಂದರೆ ಹೀಗೆ ಹಠ ಮಾಡ್ತಾನೆ ನೋಡಿ. ಚಾರು ಜೊತೆ ಮುಂದಿನ ವಾರ ಮದುವೆ ಮಾಡಲ್ ಮಾಡಿಲ್ಲ ಅಂದರೆ ನಾನು ಲಂಡನ್ಗೆ ಹೋಗ್ತೀನಿ, ಮುಂದೆ ಅಲ್ಲಿಂದ ನಾನು ವಾಪಸ್ ಬರೋದೇ ಇಲ್ಲ ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ವಿವೇಕ್ ಯಾಕೆ ಇಷ್ಟೊಂದು ಹಠ ಮಾಡ್ತಾ ಇದೀಯಾ, ನನ್ನ ಮಾತು ಕೇಳು ಅಂತ ಹೇಳ್ತಾಳೆ. ಆಗ ವಿವೇಕ್, ನೋ ನೋ, ನಾನು ಈಗ ಯಾರ ಮಾತು ಕೇಳೋಕ್ಕೆ ರೆಡಿ ಇಲ್ಲ ಆಂಟಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಮಾನತಿಜಿ ಅರ್ಜೆಂಟಾಗಿ ಚಾರುಗೆ ಫೋನ್ ಮಾಡಿ ಇಲ್ಲಿಗೆ ಬರೋಕ್ಕೆ ಹೇಳಿ, ಮದುವೆ ಮಾತುಕತೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಚಾರುಗೆ ಕಾಲ್ ಮಾಡಿ, ಬೇಬಿ ನೀನು ಈಗಲೇ ಇಲ್ಲಿಗೆ ಬರೋದಕ್ಕೆ ಆಗುತ್ತಾ ಅಂತ ಕೇಳ್ತಾಳೆ. ಆಗ ಚಾರು ಇವಾಗಲಾ ಯಾಕೆ ಅಂತ ಮಾಮ್ ಅಂತ ಕೇಳ್ತಾಳೆ. ಆಗ ಮಾನ್ಯತಾ ನೀನು ಮೊದಲು ಇಲ್ಲಿಗೆ ಬಾ, ಆಮೇಲೆ ಹೇಳ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಇತ್ತ ಮಾನ್ಯತಾ ಅರ್ಜೆಂಟ್ ಅರ್ಜೆಂಟಾಗಿ ಬರಲು ಹೇಳಿದ್ರಿಂದ ಚಾರು ಯೋಚನೆ ಮಾಡ್ತಾ ನಿಂತಿರುವಾಗ ರಾಮಾಚಾರಿ ಬಂದು ಏನಾಯಿತು ಚಾರು ಮೇಡಮ್ ಅಂತ ಕೇಳ್ತಾನೆ. ಆಗ ಚಾರು ಅಮ್ಮ ಕಾಲ್ ಮಾಡಿ ಈಗಲೇ ನನಗೆ ಅಲ್ಲಿಗೆ ಬರೋಕ್ಕೆ ಹೇಳಿದ್ರು ಅಂತ ಹೇಳ್ತಾಳೆ. ನಾನು ಯಾಕೆ ಅಂತ ಕೇಳಿದಾಗ ಇಲ್ಲಿಗೆ ಬಾ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.